ನಮಸ್ತೆ ಗೆಳೆಯರೇ, ಇವತ್ತಿನ ವಿಡಿಯೋದಲ್ಲಿ Vashikarana ಹೇಗೆ ಕೆಲಸ ಮಾಡುತ್ತದೆ ಹಾಗೂ Vashikarana ಒಳ್ಳೆಯದ್ದ ಕೆಟ್ಟದ್ದ ಮತ್ತು ವಶೀಕರಣದಿಂದ ಏನೆಲ್ಲ ಲಾಭವಾಗುತ್ತದೆ ಹಾಗೂ ಏನೆಲ್ಲ ನಷ್ಟವಾಗುತ್ತದೆ ಎಂಬ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಬನ್ನಿ. ವಶೀಕರಣವನ್ನು ಕೆಲವೊಂದು ವಿಶೇಷ ಶಕ್ತಿಗಳು ಅಥವಾ ವಿಶೇಷ ಆತ್ಮಗಳ ಸಹಾಯದಿಂದ ಮಾಡುತ್ತಾರೆ. ಮೊದಲಿಗೆ Vashikarana ಮಾಡುವಂತಹ ವ್ಯಕ್ತಿ ಕೆಲವು ವಿಶೇಷ ಶಕ್ತಿಗಳ ಸಾಧನೆಯನ್ನು ಮಾಡುತ್ತಾರೆ. ನಂತರ ಆ ಶಕ್ತಿಗಳನ್ನು ತನ್ನ ಅನುಕೂಲಕ್ಕೆ ಮಾಡಿಕೊಳ್ಳುತ್ತಾರೆ. ನಂತರ ಆ ಶಕ್ತಿ ಮತ್ತು ಆ ವ್ಯಕ್ತಿಯ ಮಧ್ಯೆ ಒಂದು ಪ್ರಕಾರದ ಒಪ್ಪಂದ ನಡೆಯುತ್ತದೆ. ಅದು ಏನೆಂದರೆ, ನೀವು ನನಗೆ ಈ ಥರ ಕೆಲಸಗಳನ್ನು ಮಾಡಿಕೊಡಿ, ಬದಲಿಗೆ ನಾನು ನಿಮಗೆ ಇಷ್ಟವಾದದ್ದನ್ನು ನೀಡುತ್ತೇನೆ ಎಂದು ಆ ಸಾಧಕ ಶಕ್ತಿಯ ಜೊತೆ ಒಂದು ಪ್ರಕಾರದ ಒಪ್ಪಂದ ಮಾಡಿಕೊಳ್ಳುತ್ತಾರೆ. ಅದಾದ ನಂತರ ಆ ವ್ಯಕ್ತಿಗೆ ಯಾವುದಾದರೂ ವ್ಯಕ್ತಿಯ ಮೇಲೆ Vashikarana ಮಾಡಬೇಕು ಅಂತ ಇದ್ದಾಗ ಮೊದಲು ಆ ವ್ಯಕ್ತಿ ಶಕ್ತಿಗಳಿಗೆ ಬೇಕಾದ ವಿಶೇಷ ಪ್ರಕಾರದ ಭೋಗವನ್ನು ನೀಡಿ ನೀವು ಈ ವ್ಯಕ್ತಿಯ ಮೇಲೆ Vashikarana ಮಾಡಬೇಕು ಎಂದು ಹೇಳಿ ಕಳಿಸುತ್ತಾರೆ ಮತ್ತು ಯಾವ ವ್ಯಕ್ತಿಗಾಗಿ ಆ ವ್ಯಕ್ತಿಯನ್ನು Vashikarana ಮಾಡಬೇಕು ಎಂದು ಹೇಳಿ ಕಳಿಸುತ್ತಾರೆ. ಈ Vashikarana ಹೇಗೆ ಕೆಲಸ ಮಾಡುತ್ತದೆ ಎಂದರೆ, ಉದಾಹರಣೆಗೆ ಒಂದು ಮಹಿಳೆ ಒಬ್ಬ ಪುರುಷನ ಮೇಲೆ Vashikarana ಮಾಡಿದರು ಅಂತ ಇಟ್ಟುಕೊಳ್ಳಿ. ಈಗ ಇಲ್ಲಿ ಏನು ನಡೆಯುತ್ತದೆ ಎಂದರೆ, ಯಾವ ವ್ಯಕ್ತಿಯ ಮೇಲೆ Vashikarana ಪ್ರಯೋಗ ಆಗಿರುತ್ತದೆ ಅಲ್ವಾ, ಆ ವಿಶೇಷ ಶಕ್ತಿಗಳು ಅಥವಾ ಆ ವಿಶೇಷ ಆತ್ಮಗಳು ಆ ವ್ಯಕ್ತಿಯ ಜೊತೆ ಬಂದು ಇರಲು ಪ್ರಾರಂಭ ಮಾಡುತ್ತದೆ. ಮತ್ತು ಆ ಶಕ್ತಿಗಳು ಯಾವ ವ್ಯಕ್ತಿ Vashikarana ಮಾಡಿಸಿರುತ್ತಾರೆ ಅಲ್ವಾ, ಅವರ ಬಗ್ಗೆ ಯಾವುದೇ ತರಹದ ನೆಗೆಟಿವ್ ಭಾವನೆಗಳು ಇವರ ಮನಸ್ಸಿನಲ್ಲಿ ಬರದ ರೀತಿಯಲ್ಲಿ ನೋಡಿಕೊಳ್ಳುತ್ತದೆ. ಇದರಲ್ಲೂ ಹಲವು ಪ್ರಕಾರದ ಶಕ್ತಿಗಳು ಇರುತ್ತದೆ. ಉದಾಹರಣೆಗೆ ಕೆಲವು ಶಕ್ತಿಗಳು ವ್ಯಕ್ತಿಯ ಮೇಲೆ ಯಾವುದೇ ತರಹದ ನೆಗೆಟಿವ್ ಭಾವನೆಗಳು ಬರದ ರೀತಿಯಲ್ಲಿ ನೋಡಿಕೊಳ್ಳುತ್ತದೆ. Vashikarana ಮಾಡಿಸಿದ ವ್ಯಕ್ತಿಗೆ ಇವರನ್ನು ಅನುಕೂಲ ಮಾಡುತ್ತದೆ ಮತ್ತು ಅವರು ಏನೇ ಹೇಳಿದರೂ ಕೇಳುವ ತರಹ ಮಾಡುತ್ತದೆ. ಮತ್ತು ಇನ್ನು ಕೆಲವು ಶಕ್ತಿಗಳು Vashikarana ಮಾಡಿಸಿದ ವ್ಯಕ್ತಿಯನ್ನು ಪೂರ್ಣ ರೀತಿಯಲ್ಲಿ ಅವುಗಳ ನಿಯಂತ್ರಣಕ್ಕೆ ತೆಗೆದುಕೊಂಡು ಆ ವ್ಯಕ್ತಿಯು ಹೇಳಿದ್ದನ್ನು ಕೇಳುವ ಹಾಗೆ ಮಾಡುತ್ತದೆ. ಇದು ಒಂದು ಪ್ರಕಾರದ Vashikarana. ವಶೀಕರಣವನ್ನು ಇನ್ನು ಹಲವು ವಿಧಾನಗಳಲ್ಲಿ ಮಾಡುತ್ತಾರೆ. ಕೆಲವರು ಶಕ್ತಿಗಳನ್ನು ಸಿದ್ಧಿ ಮಾಡದೆ ಕೇವಲ ಮಂತ್ರಗಳ ಸಿದ್ಧಿಯಿಂದ ಮಾಡುತ್ತಾರೆ ಮತ್ತು ವಿಶೇಷ ಪ್ರಕಾರದ ಯಂತ್ರಗಳಿಂದಲೂ ಮಾಡುತ್ತಾರೆ ಮತ್ತು ಬಟ್ಟೆ, ಉಗುರು ಮತ್ತು ವ್ಯಕ್ತಿಗೆ ಸಂಬಂಧಪಟ್ಟ ಕೆಲವು ವಸ್ತುಗಳಿಂದಲೂ ಮಾಡುತ್ತಾರೆ ಮತ್ತು ತಿನ್ನುವ ಅಥವಾ ಕುಡಿಯುವ ವಸ್ತುಗಳಲ್ಲೂ ಏನೆಲ್ಲ ಹಾಕಿ Vashikarana ಮಾಡುತ್ತಾರೆ ಮತ್ತು ಇನ್ನು ಅನೇಕ ವಿಧಾನಗಳಿಂದ ಸಹ Vashikarana ಮಾಡುತ್ತಾರೆ. Vashikarana ಒಳ್ಳೆಯದ್ದ ಅಥವಾ ಕೆಟ್ಟದ್ದ? ಯಾವ ಸಂದರ್ಭದಲ್ಲಿ Vashikarana ಪ್ರಯೋಗವನ್ನು ಮಾಡಬೇಕು? Vashikarana ಒಂದು ಪ್ರಕಾರದ ಒಳ್ಳೆಯ ವಿದ್ಯೆ. ನಿಜವಾಗಿ ವಶೀಕರಣವನ್ನು ಯಾವ ಸಂದರ್ಭದಲ್ಲಿ ಬಳಸಬೇಕು ಎಂದರೆ, ಉದಾಹರಣೆಗೆ ಪತಿ ಏನಾದರೂ ಅಡ್ಡದಾರಿ ಹಿಡಿದರೆ ಮತ್ತು ಕೆಟ್ಟ ಚಟಗಳನ್ನು ಪ್ರಾರಂಭಿಸಿದರೆ ಅಥವಾ ಯಾರಾದರೂ ಪರಸ್ತ್ರೀಯರ ಸಂಗತಿಯನ್ನು ಮಾಡಿದರೆ ಅವರ ಮೇಲೆ Vashikarana ಪ್ರಯೋಗ ಮಾಡಿ ಅವರನ್ನು ತಮ್ಮ ಅನುಕೂಲಕ್ಕೆ ತರುವುದರ ಮೂಲಕ ಅವರನ್ನು ಸರಿಪಡಿಸಬಹುದು. ಅದೇ ತರಹ ಯಾರಾದರೂ ಪತ್ನಿ ಕೂಡ ಕೆಟ್ಟ ಚಟಗಳನ್ನು ಪ್ರಾರಂಭ ಮಾಡಿದರೆ ಪತಿ ಕೂಡ ಅವರ ಮೇಲೆ Vashikarana ಪ್ರಯೋಗ ಮಾಡಿ ಅವರನ್ನು ಸರಿದಾರಿಗೆ ತರಬಹುದು. ಹಾಗೂ ಪುತ್ರ ಅಥವಾ ಪುತ್ರಿ ದಾರಿ ತಪ್ಪಿ ಕೆಟ್ಟ ಆಚರಣೆಗಳನ್ನು ಮಾಡಲು ಪ್ರಾರಂಭ ಮಾಡಿದರೆ ಕೂಡ ಅವರ ಮೇಲೆ Vashikarana ಪ್ರಯೋಗ ಮಾಡಿ ತಂದೆ ತಾಯಿಯರು ಅವರನ್ನು ಸರಿದಾರಿಗೆ ತರಬಹುದು. ಮತ್ತು ಯಾರಾದರೂ ವ್ಯಕ್ತಿ ಸುಮ್ಮ ಸುಮ್ಮನೆ ಜಗಳ ಮಾಡಿದರೆ ಅಥವಾ ತೊಂದರೆ ನೀಡಲು ಪ್ರಾರಂಭ ಮಾಡಿದರೆ ಅಂತವರ ಮೇಲೆ ಕೂಡ Vashikarana ಪ್ರಯೋಗ ಮಾಡಿ ಅವರನ್ನು ಕೂಡ ಮಿತ್ರರನ್ನಾಗಿಸಿಕೊಳ್ಳಬಹುದು. ಮತ್ತು ಯಾವುದಾದರೂ ಅಧಿಕಾರಿ ಅಥವಾ ವ್ಯಕ್ತಿ ನಿಮ್ಮ ಕೆಲಸವನ್ನು ಮಾಡದೆ ಆಟ ಆಡಿಸುತ್ತಿದ್ದರೆ ಅಥವಾ ಕೆಲಸವನ್ನು ಮಾಡಿಯೇ ಕೊಡದಿದ್ದರೆ ಅಂತಹವರ ಮೇಲೆ ಕೂಡ Vashikarana ಪ್ರಯೋಗ ಮಾಡಿ ನಿಮ್ಮ ಕೆಲಸವನ್ನು ಪೂರ್ಣ ಮಾಡಬಹುದು. ಇದೇ ರೀತಿಯಾದ ಒಳ್ಳೆಯ ಕೆಲಸಗಳಿಗೆ Vashikarana ಪ್ರಯೋಗ ಇರುವುದು. ಆದರೆ ಈಗಿನ ಕಾಲದಲ್ಲಿ ವಶೀಕರಣವನ್ನು ಜನರು ಕೆಟ್ಟ ಕೆಲಸಗಳಿಗೆ ಹೆಚ್ಚಾಗಿ ಈ ಪ್ರಯೋಗವನ್ನು ಬಳಸುತ್ತಾರೆ. ಕೆಟ್ಟ ಕೆಲಸಗಳು ಎಂದರೆ ನಿಮಗೆ ಅರ್ಥವಾಗಿರುತ್ತದೆ ಜನರು ಇದನ್ನು ಯಾವ ತರ ಎಲ್ಲ ಬಳಸುತ್ತಾರೆ ಎಂದು. ಕೆಲವು ಜನರು ಪ್ರೀತಿಗಾಗಿ ಹುಡುಗಿಯ ಎಲ್ಲ ಮನೆಯವರ ಮೇಲೆ ಇಂತಹ ಕ್ರಿಯೆಯನ್ನು ಮಾಡುತ್ತಾರೆ, ಅಥವಾ ಹುಡುಗಿಯರು ಹುಡುಗರ ಮನೆಯವರ ಮೇಲೆ ಮಾಡುತ್ತಾರೆ, ಅಥವಾ ಕೆಲವು ಹುಡುಗಿಯರ ಮನೆಯವರು ತನ್ನ ಮಗಳಿಗೆ ವಿವಾಹಕ್ಕೆ ಗಂಡು ಸಿಗದೆ ಇದ್ದಾಗ ಅಥವಾ ಒಳ್ಳೆಯ ಹುಡುಗ ಏನಾದರೂ ಸಿಕ್ಕಿದಾಗ ಅವರ ಮೇಲೆ ಇಂತಹ ಪ್ರಯೋಗಗಳನ್ನು ಮಾಡಿ ತಿನ್ನುವುದರಲ್ಲೋ ಅಥವಾ ಕುಡಿಯುವುದರಲ್ಲೋ ಏನಾದರೂ ಹಾಕಿ ಅಥವಾ ಅನ್ಯ ಮಾರ್ಗಗಳಿಂದ ಹುಡುಗನನ್ನು Vashikarana ಮಾಡುತ್ತಾರೆ ಮತ್ತು ತಮ್ಮ ಮಗಳ ಜೊತೆ ಮದುವೆ ಮಾಡುತ್ತಾರೆ. Vashikarana ಪ್ರಯೋಗವಾಗಿರುವ ಹುಡುಗ ತನ್ನ ಮಾನಸಿಕ ನಿಯಂತ್ರಣವನ್ನು ಕಳೆದುಕೊಳ್ಳುತ್ತಾನೆ ಮತ್ತು ಆ ಕನ್ಯೆಯ ಪ್ರೀತಿಯನ್ನು ಪಡೆಯಲು ಮನೆಯವರನ್ನೇ ವಿರೋಧಿಸಲು ಪ್ರಾರಂಭಿಸುತ್ತಾನೆ. ಒಂದು ವೇಳೆ ಮನೆಯವರು ಒಪ್ಪದಿದ್ದಲ್ಲಿ ಆ ವ್ಯಕ್ತಿ ಏನು ಮಾಡಲು ಬೇಕಾದರೂ ಸಿದ್ಧವಾಗಿರುತ್ತಾನೆ. ಇಂತಹ ಪ್ರಯೋಗಗಳನ್ನು ಹುಡುಗನ ಕಡೆಯಿಂದಲೂ ಮಾಡುತ್ತಾರೆ ಮತ್ತು ಹುಡುಗಿಯ ಕಡೆಯಿಂದಲೂ ಮಾಡುತ್ತಾರೆ. ಮತ್ತು ಇನ್ನು ಕೆಲವು ಪ್ರಕಾರದ ವ್ಯಕ್ತಿಗಳು ಇರುತ್ತಾರೆ. ಅವರು ಯಾರಾದರೂ ಮಂತ್ರವಾದಿಗಳ ಬಳಿ ಮೊದಲೇ ಹೋಗಿ ವಶೀಕರಣದ ಸಾಮಗ್ರಿಗಳನ್ನು ತನ್ನ ಮನೆಯಲ್ಲಿ ತಂದು ಇಟ್ಟುಕೊಂಡಿರುತ್ತಾರೆ ಮತ್ತು ಮನೆಗೆ ಯಾರಾದರೂ ನೆಂಟರು ಅಥವಾ ಯಾರಾದರೂ ವ್ಯಕ್ತಿಗಳು ಬಂದರೆ ಅವರಿಗೆ ಕಾರಣವಿಲ್ಲದೆ ವಶೀಕರಣದ ಸಾಮಗ್ರಿಗಳನ್ನು ತಿನ್ನುವ ಪದಾರ್ಥದಲ್ಲಿ ಅಥವಾ ಕುಡಿಯುವ ಪದಾರ್ಥದಲ್ಲಿ ಬೆರೆಸಿ ತಿನ್ನಿಸುತ್ತಾರೆ. ಇಂಥವರ ದೆಸೆಯಿಂದ ತಿಂದ ವ್ಯಕ್ತಿಗೆ ಮುಂದಿನ ದಿನಗಳಲ್ಲಿ ತಮ್ಮ ಜೀವನದಲ್ಲಿ ಸಮಸ್ಯೆ ಪ್ರಾರಂಭವಾಗುತ್ತದೆ. ಇಂಥವರ ಉದ್ದೇಶ ಕೇವಲ ಸಮಾಜದಲ್ಲಿ ಜನರು ಇವರಿಗೆ ಗೌರವ ನೀಡಬೇಕು ಮತ್ತು ತಾವು ಹೇಳಿದ ಹಾಗೆ ಆ ವ್ಯಕ್ತಿಗಳು ಕೇಳಬೇಕೆಂದು ಇಂತಹ ಪ್ರಯೋಗಗಳನ್ನು ಮಾಡುತ್ತಾರೆ. ವಶೀಕರಣದಲ್ಲೂ ಮೂರು ಪ್ರಕಾರದ ವಶೀಕರಣಗಳಿವೆ. ಅಂದರೆ ಸೌಮ್ಯ Vashikarana, ಉಗ್ರ Vashikarana ಮತ್ತು ಸೈತಾನಿ Vashikarana. ಸೌಮ್ಯ ವಶೀಕರಣದಲ್ಲಿ ಮೋಹಿನಿ, ಯಕ್ಷಿಣಿ ಅಂತಹ ಹಲವು ಸಾತ್ವಿಕ ಶಕ್ತಿಗಳನ್ನು ಬಳಸುತ್ತಾರೆ. ಈ ಶಕ್ತಿಗಳು ಹೇಗೆ ಕೆಲಸ ಮಾಡುತ್ತದೆ ಎಂದರೆ, Vashikarana ಪ್ರಯೋಗವಾದ ವ್ಯಕ್ತಿಯ ಮನಸ್ಸಿನಲ್ಲಿ Vashikarana ಮಾಡಿಸಿದ ವ್ಯಕ್ತಿಯ ಆಲೋಚನೆಗಳೇ ಪದೇ ಪದೇ ಆ ವ್ಯಕ್ತಿಗೆ ಬರುತ್ತದೆ ಮತ್ತು ಆ ವ್ಯಕ್ತಿ Vashikarana ಮಾಡಿಸಿದ ವ್ಯಕ್ತಿಯ ಮೇಲೆ ಸಂಮೋಹಿತನಾಗುತ್ತಾನೆ. ಎರಡನೆಯದ್ದು ಉಗ್ರ Vashikarana. ಉಗ್ರ ವಶೀಕರಣಗಳನ್ನು ಭೈರವ, ಕಾಳಿಮಾತೆಯ ಮಂತ್ರಗಳು ಅಥವಾ ಅನ್ಯ ಶಕ್ತಿಯ ಮಂತ್ರಗಳಿಂದ ಮಾಡುತ್ತಾರೆ. ಉಗ್ರ ವಶೀಕರಣದಲ್ಲಿ Vashikarana ಪ್ರಯೋಗವಾಗಿರುವ ವ್ಯಕ್ತಿ ಮನಸ್ಸಿನಿಂದ, ಬುದ್ಧಿಯಿಂದ, ಎಲ್ಲ ರೀತಿಯಿಂದಲೂ ಅನ್ನ ನೀರು ಬಿಟ್ಟು Vashikarana ಮಾಡಿಸಿದ ವ್ಯಕ್ತಿಯ ಬಗ್ಗೆ ಚಿಂತನೆ ಮಾಡುತ್ತಾ ಇರುತ್ತಾನೆ ಮತ್ತು ಅವರು ಈಗ ಏನು ಮಾಡುತ್ತಿದ್ದಾರೆ, ಈಗ ಹೇಗಿದ್ದಾರೆ ಅಂತ ಚಿಂತನೆ ಮಾಡುತ್ತಲೇ ಆ ವ್ಯಕ್ತಿ Vashikarana ಮಾಡಿಸಿದ ವ್ಯಕ್ತಿಯ ಮೇಲೆ ಸಂಮೋಹಿತನಾಗುತ್ತಾನೆ. ಮೂರನೆಯದ್ದು ಸೈತಾನ್ಯ Vashikarana. ಸೈತಾನಿ ವಶೀಕರಣವನ್ನು ಹಲವು ಸೈತಾನಿ ಶಕ್ತಿಗಳ ಸಹಾಯದಿಂದ ಮಾಡುತ್ತಾರೆ. ಈ ಶಕ್ತಿಗಳು ಹೇಗೆ ಕೆಲಸ ಮಾಡುತ್ತದೆ ಎಂದರೆ, ಈ ಶಕ್ತಿಗಳು ನೇರವಾಗಿ ವಶೀಕರಣವಾದ ವ್ಯಕ್ತಿಯ ಒಳಗೆ ಪ್ರವೇಶ ಮಾಡಿ ಆ ವ್ಯಕ್ತಿಯ ಮನಸ್ಸನ್ನು ನಿಯಂತ್ರಿಸಲು ಪ್ರಾರಂಭಿಸುತ್ತದೆ ಮತ್ತು Vashikarana ಮಾಡಿಸಿದ ವ್ಯಕ್ತಿಯ ಮೇಲೆ ಆಕರ್ಷಣೆ ಆಗುವ ರೀತಿ ಮಾಡುತ್ತದೆ. Vashikarana ಮಾಡುವ ವ್ಯಕ್ತಿ ಅಂದುಕೊಳ್ಳಬಹುದು, ನಾನು ಯಾವ ವ್ಯಕ್ತಿಗಳನ್ನು ಬೇಕಾದರೂ Vashikarana ಮಾಡಿ ಆ ವ್ಯಕ್ತಿಗಳನ್ನು ತನ್ನ ಅನುಕೂಲಕ್ಕೆ ಮಾಡಿಕೊಂಡು ತಾನು ಜೀವನದಲ್ಲಿ ಆರಾಮವಾಗಿ ಇರಬಹುದು ಎಂದು. ಅದೇ ರೀತಿಯಾಗಿ ಅವನು ಆ ವ್ಯಕ್ತಿಗಳನ್ನು ತನಗೆ ಬೇಕಾದ ರೀತಿಯಲ್ಲಿ ಮನ ಪರಿವರ್ತನೆ ಮಾಡಿ ಅವರನ್ನು ಬಳಸಿಕೊಳ್ಳುತ್ತಾನೆ. ಆದರೆ ಸಮಸ್ಯೆ ಎಲ್ಲಿ ಪ್ರಾರಂಭವಾಗುತ್ತದೆ ಎಂದರೆ, Vashikarana ಮಾಡಿಸಿದ ವ್ಯಕ್ತಿ ವಶೀಕರಣವಾದ ವ್ಯಕ್ತಿಯ ಅಸಹಾಯಕತೆಯನ್ನು ದುರುಪಯೋಗ ಮಾಡಿಕೊಂಡು ಅವರ ಜೀವನದಲ್ಲಿ ಏನಾದರೂ ಅನ್ಯಾಯ ಅಥವಾ ಅವರಿಗೆ ಕೆಡುಕು ಮಾಡಿದರೆ ಭವಿಷ್ಯದಲ್ಲಿ ಯಾವ ಶಕ್ತಿ Vashikarana ಮಾಡಿರುತ್ತೋ ಅದೇ ಶಕ್ತಿಯಿಂದ Vashikarana ಮಾಡಿದ ವ್ಯಕ್ತಿಗೆ ಸಮಸ್ಯೆಗಳು ಪ್ರಾರಂಭವಾಗುತ್ತದೆ. ಏಕೆಂದರೆ ಯಾವುದೇ ಶಕ್ತಿಗಳು ಕೂಡ ಕಾರಣವಿಲ್ಲದೆ ಯಾವುದೇ ವ್ಯಕ್ತಿಗಳಿಗೆ ಕೆಡುಕು ಮಾಡುವುದಿಲ್ಲ. ಆದರೆ ಆ ಶಕ್ತಿಗಳನ್ನು ಬಳಸಿಕೊಂಡು ಬೇರೆಯವರಿಗೆ ಆ ಶಕ್ತಿಗಳಿಂದಲೇ ತೊಂದರೆ ನೀಡಿದರೆ ಮುಂದಿನ ದಿನಗಳಲ್ಲಿ ಆ ಶಕ್ತಿಯು Vashikarana ಮಾಡಿಸಿದ ವ್ಯಕ್ತಿಗೆ ಕೆಡುಕು ಮಾಡಲು ಪ್ರಾರಂಭ ಮಾಡುತ್ತದೆ. ಮತ್ತು Vashikarana ಪ್ರಯೋಗವಾದ ವ್ಯಕ್ತಿಯ ಕುಲದೇವರು ಮತ್ತು ಅವರ ಇಷ್ಟದೇವರ ಕೃಪೆ ಅವರ ಮೇಲೆ ಪ್ರಬಲವಾಗಿದ್ದರೆ ಈ ದೇವಿ ದೇವತೆಗಳು ಕೂಡ Vashikarana ಮಾಡಿಸಿದ ವ್ಯಕ್ತಿಯ ಮೇಲೆ ಕ್ರೋಧಿತಗೊಂಡು ಅವರಿಗೆ ಕೆಡುಕು ಮಾಡಲು ಪ್ರಾರಂಭಿಸುತ್ತದೆ. ಮತ್ತು ವಶೀಕರಣವಾದ ವ್ಯಕ್ತಿಯ ಮೇಲೆ ವಶೀಕರಣದಿಂದ ಏನೆಲ್ಲ ದುಷ್ಪರಿಣಾಮಗಳು ಆಗುತ್ತದೆ ಎಂದರೆ, ಒಂದು ವೇಳೆ ಅವರ ಮೇಲೆ ಸೈತಾನಿ ಶಕ್ತಿಗಳ Vashikarana ಪ್ರಯೋಗವಾಗಿದ್ದರೆ ಪ್ರಾರಂಭದಲ್ಲಿ ಅವರಿಗೆ ಏನು ತೊಂದರೆ ಆಗುವುದಿಲ್ಲ. ಒಂದು 5-6 ವರ್ಷಗಳ ನಂತರ ಅವರ ಆರೋಗ್ಯದಲ್ಲಿ ವ್ಯತ್ಯಾಸವಾಗಲು ಪ್ರಾರಂಭವಾಗುತ್ತದೆ. ನಂತರ ಅವರಿಗೆ ಯಾವುದಾದರೂ ಆರೋಗ್ಯ ಸಮಸ್ಯೆ ಅಥವಾ ಕಾಯಿಲೆ ಬರಲು ಪ್ರಾರಂಭವಾಗುತ್ತದೆ. ಮತ್ತು ಸೈತಾನಿ ಶಕ್ತಿಗಳು Vashikarana ಪ್ರಯೋಗವಾದ ವ್ಯಕ್ತಿಯ ಶರೀರಕ್ಕೆ ಪ್ರವೇಶ ನೀಡಿ ಅವರನ್ನು Vashikarana ಮಾಡುವ ಕಾರಣದಿಂದ ನಿಧಾನವಾಗಿ ಆ ಶಕ್ತಿ ವಶೀಕರಣವಾದ ವ್ಯಕ್ತಿಯನ್ನು ತಮ್ಮ ನಿಯಂತ್ರಣಕ್ಕೆ ತೆಗೆದುಕೊಳ್ಳಲು ಪ್ರಾರಂಭ ಮಾಡುತ್ತದೆ ಮತ್ತು ಇದರಿಂದ ಅವರಿಗೆ ಜೀವನದಲ್ಲಿ ಹಲವು ಸಮಸ್ಯೆಗಳು ಪ್ರಾರಂಭವಾಗುತ್ತದೆ. ಈಗ ನಿಮಗೆ Vashikarana ಹೇಗೆ ನಡೆಯುತ್ತದೆ ಮತ್ತು ಹೇಗೆ ಕೆಲಸ ಮಾಡುತ್ತದೆ ಹಾಗೂ Vashikarana ಒಳ್ಳೆಯದ ಅಥವಾ ಕೆಟ್ಟದ್ದ ಎಂಬುದರ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿದಿದೆ ಎಂದು ಭಾವಿಸುತ್ತೇವೆ. ಹಲವು ವ್ಯಕ್ತಿಗಳು ಇಂತಹ Vashikarana ತಂತ್ರಮಂತ್ರಗಳನ್ನೆಲ್ಲ ಮೂಢನಂಬಿಕೆ ಹಾಗೂ ಅಂಧವಿಶ್ವಾಸ ಎಂದು ಕರೆಯುತ್ತಾರೆ. ಆದರೆ ಯಾರ ಜೀವನದಲ್ಲಿ ಇಂತಹ ಪ್ರಯೋಗಗಳು ನಡೆದಿರುತ್ತದೆಯೋ ಅವರಿಗೆ ಮಾತ್ರ ಇವುಗಳಿಂದ ಆಗುವ ಸಮಸ್ಯೆಗಳು ಅಥವಾ ತೊಂದರೆಗಳ ಬಗ್ಗೆ ತಿಳಿದಿರುತ್ತದೆ. ಗೆಳೆಯರೇ, ನಿಮ್ಮ ಜೀವನದಲ್ಲೂ ಅಥವಾ ನಿಮಗೆ ತಿಳಿದಿರುವಂತಹ ವ್ಯಕ್ತಿಗಳ ಜೀವನದಲ್ಲೂ ಇಂತಹ ಪ್ರಯೋಗಗಳ ಅನುಭವ ಆಗಿದ್ದರೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಗೆಳೆಯರೇ. ಹಾಗೆ ನಮ್ಮ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಹರ್ ಹರ್ ಮಹಾದೇವ್.